Amit Shah ಅವರು ಚುನಾವಣೆಯನ್ನು ಆ ಚುನಾವಣೆಯನ್ನು ಮಾಡಬೇಕಾದಾಗ ನಮ್ಮ ಮೊದಲನೇ ಆದ್ಯತೆ ಏನು, ಆದ್ಯತೆಗೆ ಅನುಗುಣವಾಗಿ ರೇಸ್ ಪ್ರಮುಖರೇನು, ಬೂತ್ ಕಮಿಟಿ ಏನು, ಒಂದು ಬೂತಿಂದ ಏನಾಗ್ತದೆ ಅನ್ನೋದು ಒಂದ್ ಕಡೆ ಆದ್ರೆ, ಮತ್ತೊಂದ್ ಕಡೆ ಅವ್ರು ಹೇಳಿದ ಒಂದು ವಿಶೇಷವಾದದ್ದು,
ನಿನ್ ಕುಡಿಯುವಂತೆ.
ಆಮ್ ಆದ್ಮಿ ಪಾರ್ಟಿಯವರು ಒಂದು ಟ್ವೀಟ್ ಮಾಡ್ತಾರೆ ಅವ್ರಿಗೆ, Amit Shah ಅವರೇ ನೀವು ಐದು ವರ್ಷದಿಂದ ನಿಮ್ಮ ಕ್ಷೇತ್ರಕ್ಕೆ ಹೋಗಿಲ್ಲ, ಹೆಂಗೆ ನಿಮ್ಗೆ ಓಟ್ ಹಾಕ್ತಾರೆ ಜನ ಅಂತ. ಅದಕ್ಕೆ ಅವ್ರು ಹೇಳ್ತಾರಂತೆ, ನಾನು ಐದು ವರ್ಷ ಅಲ್ಲ ಇನ್ನೂ ಐದು ವರ್ಷ ಹೋಗೋದಿಲ್ಲ, ನಂದು ಏನೇನು ಕೆಲಸ ಬೇಕು ಎಲ್ಲ ಮಾಡ್ತಾ ಇರ್ತೀನಿ, ನನ್ನ ಬೂತ್ ಕಮಿಟಿಲಿ ಇರ್ತಕ್ಕಂಥ ಬೂತ್ ಕಮಿಟಿಗಳು, ನನ್ನ ಮತದಾರರು, ಆ ಮತದಾರರು ಯಾವ ರೀತಿ ಸ್ಪಂದಿಸಬೇಕು ಅನ್ನೋದು ನಂಗೆ ತುಂಬಾ ಚೆನ್ನಾಗಿದೆ ಅಂತ ಹೇಳಿ ಇದು ಮಾಡಿದಾಗ ಲಕ್ಷಾಂತರ ಜನ Amit Shah ಅವ್ರು ಮಾಡಿರೋ ಕೆಲಸ ಕಾರ್ಯಗಳನ್ನ ವೈರಲ್ ಮಾಡಿ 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 ಅವ್ರಿಗೆ ಒಂದು ರೀತಿ ಜನಗಳಲ್ಲಿ ಪ್ರತಿಯೊಬ್ಬರ ತಲೆಯಲ್ಲೂ ಕೂಡ ಉಳ್ಕೊಂಡಿದೆ ಅನ್ನೋ ಮಾತನ್ನ ತುಂಬಾ ಗಂಭೀರವಾಗಿ ಹೇಳಿದ್ರು. ರಾಜಕಾರಣ ಅನ್ನೋದು ನಾನು ಯಾವಾಗ ಹೇಳ್ತೀನಿ ನಿಮ್ಗೆ, ನಿಂತ ನೀರಲ್ಲ ನಿಂತ ನೀರಲ್ಲ ಅಂತ ನೀವೆಲ್ಲ ಚುಡಾಯಿಸ್ತೀರ, ಆದ್ರೆ ನಿಂತ ನೀರಲ್ಲ ಅನ್ನೋದಕ್ಕೆ ಅವರ ಒಂದು ಉದಾಹರಣೆ ಇವತ್ತು ನನಗೆ ಭಾರಿ ಇದಾಯಿತು. ನನಗನ್ನಿಸ್ತದೆ ನಾಲ್ಕು ನಾಲ್ಕು ಕೂಡ ಅವರ ಕೆಲವು ಪ್ರಮುಖವಾದ ಕೆಲವು ಹಸ್ತಗಳನ್ನ ಇದನ್ನ ನಾವು ಚಾಲನೆಗೆ ತಗೊಂಡ್ರೆ ಎಲ್ಲವೂ ಕೂಡ ಆಯ್ತಾ. ಆದ್ರಿಂದ ಇದು ಒಂದು ರೀತಿ ಒಳ್ಳೆಯ ಶುಭ ಸೂಚನೆ. Amit Shah ಅವರು ನಮ್ಮ ಪಕ್ಷದ ಒಬ್ಬ ನೇತಾರರು, ಪರಮೋಚ್ಚ ನಾಯಕರಲ್ಲಿ ಅವರು ಕೂಡ ಒಬ್ಬರು. ಹಾಗಾಗಿ ಅವರು ಕೆಲವು ವಿಚಾರಗಳನ್ನು ಹೇಳಿದ್ದಾರೆ, ಅದನ್ನೆಲ್ಲವನ್ನು ಕೂಡ ನಾವು ನಮ್ಮ ಚುನಾವಣೆಯಲ್ಲಿ ಅಳವಡಿಸ್ಕೊಳ್ಳೋ ಪ್ರಾಮಾಣಿಕ ಪ್ರಯತ್ನ.
ಬೆಂಗಳೂರಿನಿಂದ ಮಂಗಳೂರುವರೆಗೆ.
ಬೀದರ್ನಿಂದ ಚಾಮರಾಜನಗರದವರೆಗೆ.
ನಿಮ್ಮ ಸುದ್ದಿ ನಿಮ್ಮದೇ ಭಾಷೆಯಲ್ಲಿ Karnataka Tak.